ನಿಜಾಮುದ್ದೀನ್ ಅಂತ ಒಬ್ಬ ಗುರು ಇದ್ದ. ನಿಜಾಮುದ್ದೀನ್ ಅಂತ ಒಬ್ಬ ಗುರು ಇದ್ದ. ಆ ಊರಾಗ ಒಬ್ಬ ಕಡು ಬಡು ಮನುಷ್ಯ ಇದ್ದ, ಭಾಳ ಬಡತಾನ. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಯಾವಾಗ ಕುಂದ್ರ. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಮಕ್ಕಳು ಮದುವೆ ವಯಸ್ಸಿಗೆ ಬಂದಿರು. ಎರಡೂ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಕೊಡ್ಬೇಕಾಗಿತ್ತವ. ಮದುವೆ ಮಾಡಿ ಕೊಡ್ಬೇಕಾದ್ರೆ ಬಂಗಾರ ಬೆಳ್ಳಿ ವರದಕ್ಷಿಣೆ ಬೇಕಾಗ್ತದ, ಹಾಂಡೆ ಬಾಂಡೆ ತರಬೇಕಾದ್ರೆ. ಆದರೆ ಬಡತನ ಸಂಸಾರ, ಬಲ್ಯಾಕ 1 ರೂಪಾಯಿ ದುಡ್ಡಿಲ್ಲ, ಒಂದು ಗುಂಜಿ ಬಂಗಾರ ಇಲ್ಲ. ವೈಶ್ಯಕ್ಕೆ ಇಟ್ಕೊಂಡವ್ರು ಬೀಗರ ಮಗಳ ಮದುವೆ ಇನ್ನೊಂದು ತಿಂಗಳದ ನಾವು ಮಾಡ್ಕೋತೀವಂತ ಈ ಕಡೆ ಇವನಿಗೆ ಹೇಳಿದ್ರು. ಇವ ವಿಚಾರ ಮಾಡ್ದ, ನಮ್ಮಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಒಂದು ಗುಂಜಿ ಬಂಗಾರ ಇಲ್ಲ, ಬೀಗರೇ ಏನು ತಿಂಗಳದಾಗ ಲಗ್ನ ಮಾಡ್ಕೋತೇವಂತ ಡೇಟ್ ತೆಗದಾರ, ನಾ ಹ್ಯಾಂಗ ಮಾಡ್ಬೇಕಂತ ಇವ ಅಳ್ಳಕತ್ತ. ಅವಾಗ ಹೆಂಡ್ತಿ ಹೇಳ್ತಾಳ, ಅಳ್ಕೋತ ಕೂತ್ರೆ ಕೆಲಸ ಕೊಡಂಗಿಲ್ಲ, ಆ ಮಂದಿ ಮಕ್ಕಳ ಬಲ್ಲಿ ಯಾರ ಬಲ್ಲಿಯಾರ ಹೋಗಿ ಸಾಲ ಸಮದ ಮಾಡಿ ತಗೊಂಡು ಬಾ ಬೆಳ್ಳಿ ಬಂಗಾರ ತಂದು ಹೆಂಗಾರ ಮಾಡಿ ನಮ್ಮ ಮಗಳ ಮದುವೆ ಮಾಡು ನಂದಾಗ. ಅವಾಗ ಇವ ಬಂಧು ಬಳಗದವರಲ್ಲಿ ಹೋಗಿ ಕೇಳ್ದ, ಯಾರೂ ಇವನಿಗೆ 1 ರೂಪಾಯಿ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ? ಬಡತನ ಸಂಸಾರ, ಊರ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಚಾಪರ್ ಮನೆಯಾಗಿದ್ದ ಸಂಸಾರ ಮಾಡ್ಲಕತ್ತಾನ ಇವ, ಮುಂದೆ ಎಲ್ಲಿದ ದುಡ್ದು ಮುಟ್ಟಿಸ್ತಾನಂತ ಯಾರೂ ಕೊಡಲಿಲ್ಲ. ಬಂಧು ಬಳಗದವರು ಮುಗೀತು. ಇನ್ನು ಊರಾನವ್ರ ಬಳಿ ಹೋಗಿ ಕೇಳ್ದ, ಊರಾನವರು ಯಾರೂ ಕೊಡಲಿಲ್ಲ. ಅವಾಗ ಮನೆಗೆ ಬಂದು ಹೆಂಡತಿ ಇದ್ರ ಅಳ್ಳಕತ್ತ, ಏ ನಮ್ಮ ಹಣಿ ಬರೇ ಕೋಡಿ ಇದ್ದಂಗದ, ಯಾರೂ 1 ರೂಪಾಯಿ ದುಡ್ಡು ಕೊಡಲಿಲ್ಲ, ಮಗಳ ಮದುವೆನ ತಿಂಗಳದಾಗದ, ಇನ್ನು ನಮ್ಮದು ಮರಾದಿನೇ ಹೋಗ್ತದ, ಇನ್ನು ಏನಾರು ಮಾಡ್ಕೊಂಡು ಇನ್ನ ವಿಸ ಕುಡ್ದು ಸಾಯೋದು ಪಾಡ ಅಂತ ಹೆಂಡತಿ ಇದ್ರ ಕೂತ್ ಅಳ್ಳಕತ್ತ. ಅವಾಗ ಆಕಿ ಅತ್ತಾಳ, ಈಗ ಬಂಧು ಬಳಗ ಮುಗ್ದದ, ಅಣ್ಣತಮ್ಮದೇರು ಮುಗ್ದಾರ, ಇನ್ನೊಂದು ಜರ ಊರಾನವ್ರು ಯಾರೇ ಅದಾರೇನೋ ಹೋಗಿ ಕೇಳಿ ಬಾ ಅಂದಾಗ, ನೋಡು ಇನ್ನೊಂಚೂರು ಹೋತೀನಂತ ಹಿಂಗೆ ದಾರಿಗೆ ಹೊಂಟ ಐದು ಹೊಂಟಿದ್ದ. ಇಂಥವ್ರೊಬ್ರು ಮಹಾತ್ಮರು, ಏಕೋ ತಮ್ಮ ಯಾಕ ಮಾರಿ ಪಿರಿ ಸಣ್ಣದು ಮಾಡಿ ಹೊಂಟಿಯಲ್ಲ, ಹಿಂಗ್ರಿಪ್ಪ ನನ್ನ ಮಗಳು ಮದುವೆ ಮಾಡ್ಬೇಕಾಗ್ಯದ, ಬಲ್ಯಾಕ 1 ರೂಪಾಯಿ ದುಡ್ಡು ಇಲ್ಲ, ಒಂದು ಗುಂಜಿ ಬಂಗಾರ ಇಲ್ಲ, ಬೀಗರೇ ಇನ್ನು ತಿಂಗಳದಾಗ ಮದುವೆ ಇಟ್ಟುಕೊಂಡಾರ, ನಾ ಹ್ಯಾಂಗೆ ಮಾಡ್ಬೇಕು ಅನ್ನೋದು ನನಗೆ ತಿಳಿಯಲಾಗ್ಯದ ಅಂದಾಗ, ಅವಾಗ ಆ ಗುರುಗಳು ಹೇಳ್ತಾರ, ಇಲ್ಲಿ ನಮ್ಮ ಹಳದಂಡಿ ಮ್ಯಾಲ, ನಮ್ಮ ಊರು ಹೊರಗಿನ ಬಾಜು ಹಳದಂಡಿ ಮ್ಯಾಲ ನಿಜಾಮುದ್ದೀನ್ ಅಂತ ಒಬ್ಬ ಗುರು ಅದಾನ. ಆ ಹುಂಚಿನ ಗಿಡದ ಬುಡಕ್ ಕೂತಾನ. ಅಲ್ಲಿ ಎಷ್ಟೋ ಮಂದಿ ಭಕ್ತರು ಬರ್ತಾರ, ನಮಸ್ಕಾರ ಮಾಡ್ತಾರ, ಅವನ ಮಾರಿ ಮುಂದೆ ಪರಾತ್ ಇಟ್ಟಾರ. 5 ನಿಮಿಷದೊಳಗೆ ಬಂದು ಭಕ್ತರೆಲ್ಲ ದುಡ್ಡು ಹಾಕಿದ 5 ನಿಮಿಷಕ್ಕೊಮ್ಮೆ ಪರಾತ್ ತುಂಬುತ್ತದ. ನೀ ಅಲ್ಲಿ ಹೋಗು, ಹೋಗಿ ಗುರುಗಳಿಗೇನು ಕೇಳಬೇಡ, ನಾನು ರೊಕ್ಕ ಕೊಡೋತೇನು ಹೇಳಬೇಡ, ಸೀದಾ ಎಟ್ಟು ರೊಕ್ಕ ಹಾಕಿರ್ತಾರ ಅಟ್ಟು ನಿನ್ನ ಉಡ್ಯಾ ತುಂಬ್ಕೊಂಬಂದು ನಿನ್ನ ಮಗಳು ಮದುವೆ ಮಾಡು.
ಅವ ಇವ ಇಂಥವ್ರ ಮಹಾತ್ಮರು ಹೇಳಿದ ಕೂಡಲೇ ಹೋದ. ಹೋಗೋದಕ್ಕೆ ಗುರುಗಳು, ನಿಜಾಮುದ್ದೀನ್ ಗುರುಗಳು ಕೂತಿರು. ಯಾಕೆ ಬಂದ್ಯೋ ತಮ್ಮ ಅಂದರು. ಯಪ್ಪ ಯಾಕೂ ಇಲ್ಲ, ನನ್ನ ಮಗಳು ಮದುವೆ ಮಾಡ್ಬೇಕಾಗ್ಯದ, ಬಲ್ಯಕ್ಕೆ 1 ರೂಪಾಯಿ ದುಡ್ಡಿಲ್ಲ, ಒಂದು ಗುಂಜಿ ಬಂಗಾರ ಇಲ್ಲ, ನನ್ನ ಪರಿಸ್ಥಿತಿ ಹೈರಾಣ ನಡೆದ ತಂದೆ, ಮತ್ತು ಏನಾರೇ ನಾನು ಕೊಟ್ಟು ಸಹಕಾರ ಮಾಡ್ರಿ, ನನ್ನ ಮಗಳು ಮದುವೆ ಮಾಡ್ತೀನಂದ. ಅವಾಗ ಗುರುಗಳು ಹೇಳ್ತಾರೆ, ತಮ್ಮ ಒಂದು 5 ನಿಮಿಷ ಕುಂದ್ರು, ಭಕ್ತರು ಈ ಸದ್ ಬರ್ತಾರ, ಬಂದು ಈ ದಕ್ಷಿಣ ಇಟ್ಟು ನಮಸ್ಕಾರ ಮಾಡಿ ಹೋಗ್ತಾರ, ಅವು ಬಂದು ಒಟ್ಟು ದಕ್ಷಿಣ ಗೋಳೆ ಮಾಡ್ಕೊಂಡು ಒಯ್ದು ನಿನ್ನ ಮಗಳ ಮದುವೆ ಮಾಡಂದರು. ಅವಾಗ ಇವ ಹೋಗಿ ಕೂತ. ಆ 10 ನಿಮಿಷದೊಳಗ ಆ ಗುರುವಿನ ಮಾರಿ ಮುಂದಿಟ್ಟು ಪರಾತ ದಕ್ಷಿಣ ಇಟ್ಟು ತುಂಬುತ್ತಿತ್ತು. ಇವ ಹೋಗಿ 3 ದಿನ ಕೂತ, ಯಾರು 1 ರೂಪಾಯಿ ದುಡ್ಡೇ ಹಾಕಲಿಲ್ಲ. ಇವನ್ ಹಣಿ ಬರ ಸುಮಾರದ, ಇವನ್ ಟೈಮ್ ಸುಮಾರದ. ಅವಾಗ ಇವ ಹೋಗಿ ಕೂತಾನ, 3 ದಿವಸ ಆಗ್ಯದ, 1 ರೂಪಾಯಿ ಯಾರೂ ದುಡ್ಡು ಹಾಕಲಿಲ್ಲ. ಅವಾಗ ಗುರುಗಳಿಗೆ ಕೇಳ್ತಾನ ಇವ, ಗುರುಗಳ, ನಾಳೆ ನನ್ನ ಮಗಳು ಬಟ್ಟಿ ಸಂತಿಗೆ ಹೋಗೋದದ ರೀ, 10 ನಿಮಿಷದಾಗ ಪರಾತ್ ದುಡ್ಡು ತುಂಬುತ್ತದ, ತೊಗೊಂಡು ಹೋಗತ್ರಿ ಅಂದ್ರಿ, 3 ದಿವಸ ಬಂದು ಕೂತೀನಿ, ಯಾರೂ 1 ರೂಪಾಯಿ ದುಡ್ಡು ಹಾಕಿಲ್ಲ, ಮತ್ತು ನಾ ಹ್ಯಾಂಗೆ ಮಾಡಲಿ ಅಂದ. ಅವಾಗ ಗುರುಗಳಂದ್ರು, ಅದು ನಿನ್ನ ಟೈಮ್ ಸುಮಾರು ಅದ, ನಾ ಏನು ಮಾಡಲಿ? ಅವಾಗ ಗುರುಗಳಿಗೆ ಕೇಳ್ತಾನೆ, ಗುರುಗಳ ನಾ 3 ದಿವಸ ಇಲ್ಲಿ ನಿನ್ನ ಬಳಿ ಕೂತೀನಂದ್ರ ನನಗೆ ಏನಾರ ಕೊಡ್ರಿ, ನಾ ಹೋಗ್ತೀನಂದ. ಅವಾಗ ಗುರುಗಳ ತರ, ತಮ್ಮ ನನ್ನ ಹಂತೆಯಲ್ಲಿ ಏನದೋ ಭಕ್ತರು ತರ್ತಿರೋ ಹಾಕ್ತಿದ್ರು ಅದನ್ನೇ ಒಯ್ಯ ತಿಳಿಕಿರಿ ನಿನ್ನ ಕರ್ಕೊಂಡು ಕೂತೀನಿ, ಮತ್ತು ಭಕ್ತರೇ ನಿನ್ನ ಟೈಮ್ ಸುಮಾರು ಏನೋ ಗೊತ್ತಿಲ್ಲ, ಯಾರೂ ತಂದು ದುಡ್ಡು ಹಾಕಿಲ್ಲ ಅಂದ್ರೆ ಅದು ನಿನ್ನ ಟೈಮ್ ಕರಬದಪ್ಪ, ನನ್ನ ಬಳಿ ಕೊಡ್ಲಾಕರಿ ಏನದ, ನಾರಿ ಏನು ಕೊಡ್ಲಿ ಅಂದಾಗ ಅವಾಗ ಅವ ಹೇಳ್ತಾನೆ, ಯಪ್ಪ 3 ದಿವಸ ಕೂತಿದ ಪಗಾರರೇ ಕೊಡು ಅಂದಿವ. 3 ದಿವಸ ಕೂತಿದ್ ಪಗಾರರೇ ಕೊಡು ಅಂದ. ಅವಾಗ ಗುರುಗಳ ತರ ನನ್ನ ಬಳಿ ಪಗಾರ ಕೊಡಾಕು ನನ್ನ ಬಳಿ ಏನೂ ಇಲ್ಲ, ಮತ್ತು ಯಪ್ಪ ನಾ ಏನಾರ ತೊಗೊಂಡು ಹೋಗ್ಬೇಕಾಗ್ಯದ ಒಟ್ಟು ಇಲ್ಲಿದು ಏನು ಕೊಡ್ತಿ ಕೊಡು ಅಂದ. ಅವಾಗ ಗುರುಗಳಂದರು, ನನ್ನ ಬಳಿ ಏನೂ ಇಲ್ಲ, ನನ್ನ ಒಂದು 2 ಪಾದರಕ್ಷೆ ಅದಾವ ನೋಡು. ಏನದಾವ? ನನ್ನ 2 ಪಾದರಕ್ಷೆ ಅದಾವ, ನನ್ನ 2 ಚಪ್ಪಲ್ ಅದಾವ, ಅವು ತಗೊಂಡು ಹೋಗಂದ. ಅವಾಗ ಇವ್ನಿಗೆ ಹೆಂಗಾಗಿರ್ಬೇಕ್ರಿ? ಗುರುಗಳು ಬೆಳ್ಳಿ ಬಂಗಾರ ಕೊಡ್ತಾರತ್ ಬಂದಾನಿವ, ಗುರುಗಳರೇ ಅವನ ಪಾದರಕ್ಷೆ ಒಯ್ಯತ್ತಾನ, ನಾ ಹ್ಯಾಂಗ ಮಾಡ್ಬೇಕಂತೇಳಿ ಅಂದವನೇ ಇವ ಅಂದ. ಹ್ಯಾಂಗೂ ಬಂದು 3 ದಿನ ಕೂತೀನಿ, ಈ ವ್ಯಾಡರೇ ಯಾಕೆ ಬಿಡ್ಲಿ ಅಂತೇಳಿ ಆ ವ್ಯಾಡ ತಾನು ಕೈಚೀಲದಾಗ ಹಾಕೊಂಡು ತೊಗೊಂಡು ನಡೆದಿವ. ತಗೊಂಡು ದಾರಿಗೆ ಹೊಂಟ ಹಾಯ್ದು ಹೊಂಟಿದ್ದ. ಹೋಗು ಎಳೆದಾಗ ಅಲ್ಲಿ ನಡೆದಾರೆ ಹೋಗಿ ವಿಚಾರ ಬತ್ತು, ಅಲ್ಲ ಆ ಗುರುಗಳು ಒಯ್ ಅಂದರು ತೊಗೊಂಡು ಬಂದೆ, ಮನ್ಯಾಗ ಹೋದ ಕೂಡಲೇ ನನ್ನ ಮಕ್ಕಳು ನನ್ನ ಹೆಂಡ್ತಿ ಆ ರೊಕ್ಕ ಬೆಳ್ಳಿ ಬಂಗಾರ ಏನಾರ ತಂದಿ ಏನಂತ ಕೇಳ್ತಾರ. ಅಕಸ್ಮಾತ್ ಗುರುವಿನ ಚಪ್ಪಲ್ ತಂದಿನಂದ್ರೆ ನನ್ನ ಬಸ್ತಾನೆ ಕೆಡುತ್ತದ.
ನನ್ನ ಬಸ್ತನ ಕೆಡುತ್ತದ. ಏನಾರ ಇರ್ಲಕ್ಕ ಇವು ಮೂಲ ಮಾಡ್ಕೊಂಡಿದ್ದೀವಿ ನಡದಾರ್ಯಾಗ ಇಲ್ಲೇ ಮಾರಿ ಹೋಗ್ಬೇಕಂತೇಳಿ ತಿಳ್ಕೊಂಡು ಅವಾಗ ನಟ್ಟು ನಡದಾರ್ಯಾಗ ಒಂದು ತನ್ನ ಹೆಗಲ ಮೇಲೆ ಟಾವಲ್ ತೆಗೆದು ರೋಡ್ ದಂಡಿ ತೆಳಗೆ ಹಾಕಿ ಗುರುವಿನ ಎರಡು ಪಾದರಕ್ಷಿ ಮ್ಯಾಲಿಟ್ಟ. ಇಟ್ಟ ಅವಾಗ ಅಲ್ಲಿ ಕೂತ ಹೋಗೋರು ಬರೋರು ಕೇಳ್ತಿರು, ಏನೋ ತಮ್ಮ ಕೊಡ್ತೀಯನೋ? ಹಾಂ ಕೊಡ್ತೀನಲ್ರಿ ಅತ್ತಿದ್ದ. ಅವಾಗ ಇವ ಹೇಳಿದ ರೇಟಿಗೆ ಅವ್ರು ತೋತಿದ್ದಿಲ್ಲ, ಅವ್ರು ಕೇಳಿದ ರೇಟಿಗೆ ಇವ ಕೊಡ್ತಿದ್ದಿಲ್ಲ. ಹಿಂಗೆ ಎಷ್ಟೋ ತಾಸು ಕೂತ ಆದರೂ ಯಾರೂ ತಗೋಲಿಲ್ಲ, ಅವನಿಗೆ ಇವ್ರಿಗೆ ರೇಟಿಗೆ ಕಲೀಲಿಲ್ಲ. ಎಟ್ಟಾದ ಕೂಡಲೇ ಇವ ಅಂದ, ಸೂರ್ಯ ಮುಣಗು ಟಯಮ, ಇನ್ನು ಮನೆ ಕಡೆಗೆ ಹೋಗ್ಬೇಕಾಗ್ಯದ, ನಾ ಅಕಸ್ಮಾತ್ ಇವು ಪಿಶ್ ಬ್ಯಾಗ್ ಹಾಕೊಂಡು ಹೋದಿನ ಅಂದ್ರೆ ನಾನು ಹೆಂಡ್ರ ಮಕ್ಕಳು ನನ್ನ ಸುದ್ದ ಮಾಡಂಗಿಲ್ಲ, ನಾ ಹ್ಯಾಂಗೆ ಮಾಡ್ಬೇಕು ಅನ್ಕೋತ ಕುಂದ್ರದ್ರಾಗ ಇವ ಯಾರು ನಿಜಾಮುದ್ದೀನ ಗುರು ಇದ್ದಲ್ಲ, ಇವನು ಶಿಷ್ಯ ಉಮರ್ ಕವಿ ಒಬ್ಬವ, ಅವನು ಗುರು ಪೂರ್ಣಿಮಾ ಮರ್ದಿನ ಗುರು ಪೂರ್ಣಿಮಾ ಕಾರ್ಯಕ್ರಮಕ್ಕೆ ಗುರುಗಳಿಗೆ ಒಯ್ದು ಕೊಡ್ಬೇಕಂತೇಳಿ ಅವ ಶಿಷ್ಯ ಉಮರ್ ಕವಿ 10 ಆನಿ 10 ಒಂಟಿ 10 ಕುದುರೆ ಮ್ಯಾಲ ಬೆಳ್ಳಿ ಬಂಗಾರ ಮುತ್ತು ರತ್ನ ಹೇರ್ಕೊಂಡು ಹೊಂಟಿದ್ದ. ಮುತ್ತು ರತ್ನ ಬೆಳ್ಳಿ ಬಂಗಾರ ಹೇರ್ಕೊಂಡು ಹೊಂಟಿದ್ದ. ಅವಾಗ ಗುರುವಿನ ಪಾದರಕ್ಷೆ ನೋಡ್ದಿವ ಉಮರ್ ಕವಿ. ನೋಡಿವ ಅಂದ, ನಮ್ಮ ಗುರುವಿನ ಅದಾವು, ಇವ ತೊಗೊಂಡು ಬಂದಾನಂದ್ರ ಅದನ್ನ ಅವನಿಗೆ ತಂದಿ ಯಾಕಂತ ಕೇಳೋದು ಬೇಡ ಅಂತೇಳಿ ಹೋಗಿವ ಅಂದ, ಯಾನಪ್ಪ ತಮ್ಮ ಕೊಡ್ತೀಯನ ಅವು ಗುರುವಿನ ಪಾದರಕ್ಷೆ? ಹ್ಞೂ ಕೊಡ್ತೀನಲ್ಲ ಅಂದ. ಯಾನ್ ಹೇಳಿದ ಅಂದ. ಇವ ಅಂದ, ಅಕಸ್ಮಾತ್ ಬಕ್ಕಳು ಹೇಳ್ತೀನಿ, ಇವ ಒಬ್ಬ ಬಿಟ್ಟು ಹೋದ್ರೆ ಹೆಂಗ? ಅವ ತಗೊಳವ ತಿಳ್ಕೊಂಡನ್ನ, ಅಕಸ್ಮಾತ್ ಕಡಿಮೆ ಬೇಡದಿನಿ ಅಂದ್ರೆ ಇವ ಕೊಡ್ಲಿಲ್ಲ ಅಂದ್ರೆ ಹೆಂಗ? ಎಟ್ ಹಿಂಗ ಇವನ ಮನಸ್ಸಿನ ಹಿಂಗದ, ಇವನ ಮನಸ್ಸಿನ ಹಿಂಗದ. ಅವಾಗ ಇವ ಕೊಡವಂದ, ನೀ ಯಾರು ಕೊಡ್ತಿ ಕೊಟ್ಟು ಒಯ್ದು ಬಿಡು ಅಂದ. ಅವಾಗ ಇವ ಏನಿದ್ದಲ್ಲ ಉಮರ್ ಕವಿ, ಅವ ಅಂದ, 10 ಆನಿ 10 ಒಂಟಿ 10 ಕುದುರೆ ಮ್ಯಾಲೆ ಹೇರಿದ ಬೆಳ್ಳಿ ಬಂಗಾರ ಮುತ್ತು ರತ್ನ ಕೊಡ್ತೀನಿ, ಅವೆರಡು ಚಪ್ಪಲ್ ಕೊಡು ಅಂದ. ಅವೆರಡು ಚಪ್ಪಲ್ ಕೊಡು ಅಂದ. ಇದು ಹೊತ್ತು ಗಿರಾಕಿ ಇದಕ್ಕೆ ತಲೆ ಕೆಟ್ಟಂಗೆ ಕಾಣ್ತದಂದ. ಅಲ್ಲ, 10 ಆನೆ 10 ಒಂಟಿ 10 ಕುದುರೆ ಮ್ಯಾಲೆ ಹೇರಿದೆಲ್ಲ ಬೆಳ್ಳಿ ಬಂಗಾರ ನನಗೆ ಕೊಟ್ಟು ಏಕೋಚಿತ್ ಎರಡು ಚಪ್ಪಲ್ ಹೋಯ್ತದಂದ್ರೆ ಇದು ಭಾಳ ಹುಚ್ಚದ ಅಂತೇಳಿ ತಿಳ್ಕೊಂಡು ಅವೆರಡು ಅವನಿಗೆ ಕೊಟ್ಟ. 10 ಕುದುರೆ 10 ಆನೆ ಒಂಟಿ ಹೊಡ್ಲಕ್ಕೆ ಚಾಲು ಮಾಡ್ದ. ಹಿಂದೆ ನೋಡ್ತಿದ್ದ, ಮುಂದೆ ಹೊಡಿತಿದ್ದ. ಯಾಕ ಅಕಸ್ಮಾತ್ ಅವ ಹೊಳ್ಳಿ ಬಂದು ಕಸವಂಗ ಅನ್ನತ್ತೇಳಿ. ಅವಾಗ ಇವ ಹೊಡ್ಕೊಂಡು ಆ ಕಡೆ ಮನೆ ಕಡೆಗೆ ಹೋದ. ಈ ಕಡೆ ಇವ ಶಿಷ್ಯ ಉಮರ್ ಕವಿ ಗುರುವಿನ ಬಳಿ ಬಂದ. ಗುರುಗಳಿಗೆ ದೂರಿಂದ ನಮಸ್ಕಾರ ಮಾಡ್ದ. ಅವಾಗ ಗುರುಗಳು ಕೇಳಿದ್ರು, ಯಾಕೋ ತಮ್ಮ ಯಾನ್ ತೊಗೊಂಬಂದಿ ಕೈ ಚೀಲದಾಗ ಅಂದರು. ಯಾನಿಲ್ಲಪ್ಪ, ನಿನ್ನ ಪಾದರಕ್ಷೆ ಅದಾವ ಅಂದವ್. ಎಲ್ಲಿ ಸಿಕ್ಕೋ? ಅಲ್ಲಿ ದಾರೆ ಸಿಕ್ಕೋ ಯಪ್ಪ ಅಂದ. ಎಟ್ ಏಟ್ ಕೊಟ್ಟು ತೊಗೊಂಡಿದಿ? ಅವಾಗ ಅವ ಅಂದ, 10 ಆನಿ 10 ಒಂಟಿ 10 ಕುದುರೆ ಮ್ಯಾಲ ಹೇರಿದ ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟು ತೊಗೊಂಬಂದಿನ ಅಂದ. ಅವಾಗ ಗುರು ಏನನ್ಬೇಕು? ಗುರು ಏನನ್ಬೇಕು? ಸಸ್ತನೆ ಹೊಡೆದಿಲ್ಲೋ ಮಗನ ಅಂದ.
ಸಸ್ತಾನೆ ಹೊಡೆದಿಯಲ್ಲೋ ಅಂದ. ನಾ ಹೇಳೋ ತಾತ್ಪರ್ಯ ಏನಂದ್ರ, 10 ಆನೆ 10 ಒಂಟಿ 10 ಕುದುರೆ ಮ್ಯಾಲೆ ಹೇರಿದ ಬೆಳ್ಳಿ ಬಂಗಾರ ಅಟ್ಟೆ ಅಲ್ಲ, ನಮ್ಮ ಇಡೀ ವಿಜಯಪುರ ಜಿಲ್ಲಾನೇ ಮಾರಿದ್ರೆ ಬಿ ಆ ಗುರುವಿನ ಚಪ್ಪಲ ಕಿಮ್ಮತ್ತಾಗುವುದಿಲ್ಲ ಮಾನವಭಾವಿಗಳೇ. ಗುರುವಿನ ಚಪ್ಪಲ ಕಿಮ್ಮತ್, ಗುರುವಿನ ಚಪ್ಪಲ ಕಿಮ್ಮತ್ತಾಗುವುದಿಲ್ಲ. ಎಷ್ಟು ಮಜಾ ಅದಲ್ರಿ. ಏಕೋಚಿತ ಗುರು ಮೆಟ್ಟಿ ತುಳಿತಿರ್ತಕ್ಕಂಥ ಆ ಒಂದು ಚಪ್ಪಲದೊಳಗೆ ಅಟ್ಟ ಕಿಮ್ಮತ್ತಿನ ಅದಾವ ಅಂದ್ರೆ ಗುರುವಿನ ಕಿಮ್ಮತ್ತು ನಮಗೆ ಹೆಂಗೆ ಕಟ್ಟಕ್ಕೆ ಬರ್ತದ? ನಮಗೆ ಹೆಂಗೆ ಕಟ್ಟಕ್ಕೆ ಬರ್ತದ? ಅದಕ್ಕಾಗಿ ಗುರುಗಳು ನಮಗೆ ಬಹಳ ಪ್ರಾಮುಖ್ಯದ, ಗುರುಗಳು ನಮಗೆ ಪ್ರಾಮುಖ್ಯದ. ಅದಕ್ಕೆ ಹೇಳ್ತಾರಲ್ಲ, ಗೋ ಅಂದ್ರೆ ಕತ್ತಲಿ, ರು ಅಂದ್ರೆ ಪ್ರಕಾಶ. ಕತ್ತಲೆದಿಂದ ಬೆಳಕಿನೆಡೆಗೆ ಒಯ್ಯವನೇ ಅವ ಸದ್ಗುರುನಾಥ, ಅವನೇ ಸದ್ಗುರುನಾಥ. ಬಹುತೇಕ ತನಗಾಗಿ ಏನೂ ಬಯಸದೆ ಇನ್ನೊಬ್ಬರಿಗಾಗಿ ಯಾರು ಬಡದಾಡ್ತಿರ್ತಾರೆ ನೋಡು, ಅವರೇ ನಿಜವಾದ ಗುರು. ಏನ್ರಿ? ತಮಗಾಗಿ ಏನು ಬಯಸಂಗಿಲ್ಲ ಗುರುಗಳು, ಶಿಷ್ಯರಿಗಾಗಿ ಬಯಸ್ತಾರ. ಎಷ್ಟೋ ಗುರುಗಳು ಮಠ ಮಾಡಿ ಇಟ್ಟಾರ, ಯಾರ ಸಂಬಂಧ ಮಾಡ್ಯಾರ? ಯಾರ ಸಂಬಂಧ ಮಾಡ್ಯಾರ? ನಮ್ಮ ಸಂಬಂಧ ಮಾಡ್ಯಾರೇನು? ತಮ್ಮ ಸಂಬಂಧ ಮಾಡ್ಯಾರೇನು? ಇಲ್ಲ, ನಮ್ಮ ನಿಮ್ಮ ಸಂಬಂಧ ಮಾಡ್ಯಾರ. ನಮ್ಮ ಶಿಷ್ಯ ಬಳಗೆಲ್ಲ ಇಲ್ಲಿ ಮಠಕ್ಕೆ ಬರಲಿ, ಕಲ್ಯಾಣ ಆಗಲಿ, ಉದ್ಧಾರ ಆಗಲಿ ಅಂತ ನಮ್ಮವ್ರು ಮಾಡ್ಕೊಂಡು ಬಂದಾರ. ಗುರುಗಳು ಹಂಗಿರ್ಬೇಕ್ರೆ. ಮತ್ತು ನಿಮ್ಗೆ ಹೇಳ್ತೀನಿ, ನೀವು ಶಿಷ್ಯರು ಹಂಗಿರ್ಬೇಕು, ಗುರುಗಳು ಹಂಗಿರ್ಬೇಕು. ಗುರುಗಳಲ್ಲಿ ಶಿಷ್ಯರಲ್ಲಿ ಹೆಂಗಿರ್ಬೇಕಂತ ಕೇಳಿದ್ರೆ ಅನನ್ಯ ಭಾವನೆ ಇರಬೇಕು. ಆ ಗುರುವಿನ ಕಣ್ಣಾಗ ನೀರು ಹರಿದ್ರೆ ಶಿಷ್ಯನ ಕಣ್ಣಾಗ ರಗತ್ ಹರಿದಂಗೆ ಆಗ್ಬೇಕು. ಒಳಗೊಂದೊಂದು ಹಂಗಿರ್ತಾವೇನ್ರಿ ಗಿರಾಕಿ? ಹಂಗಿರಲ್ಲ. ಆ ಒಬ್ಬ ಕಳ್ಳ ಗುರು ಸುಳ್ಳು ಶಿಷ್ಯ ಅಂತೇಳಿ ಇಬ್ಬರು ಕಲ್ತು, ಇಬ್ಬರು ಗುರು ಶಿಷ್ಯರಿದ್ರು ಅವ್ರು. ಇಬ್ಬರು ಗುರು ಶಿಷ್ಯರು ಕೂಡ್ಕೊಂಡು ಆ ಗುರು ಆ ಕಂಟ್ಲ ಎತ್ತಿನ ಮೇಲೆ ಕುಂದ್ರಾವ, ಶಿಷ್ಯ ಕುದುರೆ ಮೇಲೆ ಕುಂದ್ರಾವ. ಇಬ್ಬರು ಕಲ್ತು ದಿನನಿತ್ಯ ಸಂಚಾರ ಮಾಡ್ಕೋತ ಹೋಗ್ತಿದ್ರಂತವ್ರು. ಆ ಒಂದು ಇಂಥ ಊರಿಗೆ ಬಂದು ಒಂದು ಹನುಮಂದೇವ್ರ ಗುಡಿ ಮುಂದೆ ಆ ಕುದುರೆ ಎತ್ತ ಕಟ್ಟಿದ್ರು. ಹನುಮಂದೇವ್ರ ಗುಡಿಯಾಗ ಹೋಗಿ ಕೂತರು. ಅವಾಗ ಇವ ಶಿಷ್ಯ ಊರು ತುಂಬ ಡಂಗರು ಹೊಡ್ಲಿಕತ್ನತ್ತ, ದೊಡ್ಡ ಗುರುಗಳು ಬಂದಾರ ನಿಮ್ಮ ಊರಿಗೆ, ಅವ್ರ ಮನ್ಯಾಗ ಹೋಗಿ ಅವ್ರಿಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡ್ಕೊಂಡ್ರೆ ನಿಮಗೆ ಜನ್ಮ ಪವಿತ್ರ ಆಗ್ತದ, ನಿಮ್ಮ ಮನೆ ಉದ್ಧಾರ ಆತವಂತ ಇವ ಡಂಗುರು ಹೊಡ್ಲಿಕತ್ನಂತ. ಆ ಊರಾಗ ಒಬ್ಬ ದೊಡ್ಡ ಸಾಹುಕಾರ ಇದ್ದ. ಅವ ಸಾಹುಕಾರ ತಿಳ್ಕೊಂಡ, ಬಹುತೇಕ ಗುರುಗಳು ಬಂದಾರಂದ್ರೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಂತೇಳಿ ಅವ ಹೋಗಿ ಅಲ್ಲಿ ಹನುಮದೇವ್ರ ಗುಡಿಯಾಗ ಕೂತಿದ್ದಲ್ಲ ಇವ ಗುರು. ಇವ್ರು ನಕಲಿ ಗುರುಗಳ್ರಿ, ನಾ ಹೇಳು ಅಸಲಿ ಗುರುಗಳು ಅಲ್ಲಿ ಅವರು.
ಹನುಮದೇವ್ರ ಗುಡ್ಯಾಗ ಕೂತಿದ್ದ, ಹೋಗಿ ನಮಸ್ಕಾರ ಮಾಡ್ದವ ಸಾವ್ಕಾರ. ಯಾಕೋ ಸಾವ್ಕಾರ ಅಂದಿವ. ಯಪ್ಪ ಗುರುಗಳೇ, ನಮ್ಮ ಮನೆಗೆ ಬಂದು ಪಾದ ಹಾಕಿ ಬರ್ಬೇಕ್ರಿ ಇವತ್ತು. ಅವಾಗ ಗುರುಗಳಂದ್ರು, ಯಾಕಲ್ದ ಬರ್ತೀನಿ ಅಂದರು. ಅವಾಗ ಶಿಷ್ಯ ಅಂದ, ನಮ್ಮ ಗುರುಗಳು ಬರ್ತಾರ, ಆದ್ರೆ ನಮ್ಮ ಗುರುಗಳು ಚಾರ್ಜು ಸಾಮಾನು ತರ್ಬೇಕು ನೀ. ಏನು ತರ್ಬೇಕು ಚಾರ್ಜು ಸಾಮಾನು ಅಂದ. ಏನಿಲ್ಲ, ಒಂದು ಬಡ್ಡ್ಯಾಗ ಕುಂದ್ರಲಾಕ, ಹೈಕೊಂಡು ಕುಂದ್ರಲಾಕ ಒಂದು 5,000 ರೂಪಾಯಿ ಕಂಬಳಿ ತರ್ಬೇಕು, ಒಂದು ಮ್ಯಾಲ ಹೊಚ್ಕೊಳಕ್ ಒಂದು 2,500 ರೂಪಾಯಿ ಶಾಲ್ ತರ್ಬೇಕು. ಮತ್ತೇನದಾವೇನು ಇಲ್ಲ, ಇಟ್ಟು ತಂದ್ರೆ ಸಾಕು ನಮ್ಮ ಗುರುಗಳು ಬರ್ತಾರಂದಿವ. ಅವಾಗ ಇವ ಸಾವ್ಕಾರ ಹೋಗಿ ತೊಗೊಂಡು ಬಂದ. ತೊಗೊಂಡು ಬಂದು ಇವ ಮನೆಗೆ ಹೋದ. ಮನೆಗೆ ಹೋದ ಬಳಕ ಆ ಗುರುವಿನ ಬುಡಕ್ಕೆ ಕಂಬಳಿ ಹಾಕಿ ಪಾದ ಪೂಜೆ ಮಾಡ್ಕೊಳಕತ್ತಾನ, ಶಾಲ ಹೊಚ್ಚಾನ. ಅವಾಗ ಇವ ಶಿಷ್ಯ ಅಲ್ಲಕತ್ತ, ಏನಲ್ಲಕತ್ತ, ಸಾವ್ಕಾರ ನಿದ್ರೆ ಅಲ್ಲಕತ್ತವ. ಆ ಕಂಬಳಿ ಕುಂದ್ರಲಕ್ಕಾಯ್ತು, ಶಾಲ್ ಹೊಚ್ಕೊಲಕ್ಕಾಯ್ತು, ಕಂಬಳಿ ಕುಂದ್ರಲಕ್ಕಾಯ್ತು, ಶಾಲ್ ಹೊಚ್ಕೊಲಕ್ಕಾಯ್ತು. ಇದು ಗಿರೇಕ್ ಚಾಲು ಮಾಡಿಬಿಡ್ತ್ರಿ. ಅವಾಗ ಅವ ಸಾವ್ಕಾರ ತಿಳ್ಕೊಂಡ, ಬಹುತೇಕ ಈ ಮಕ್ಕಳು ಇವು ಶಾಲ ಈ ಕಂಬಳಿ ಒಯ್ಯಂಗೆ ಕಾಣ್ತಾರೆ ಇವ್ರು ಅಂದವ. ಅವಾಗ ಇವ ಏನ್ ಅನ್ಬೇಕತ್ತಿ, ಸಾವ್ಕಾರ ಆಟ ತೆಗದ. ಯಾವಾಗ ಇವ್ರು ಕಂಬಳಿ ನನ್ನ ಶಾಲು ಒಯ್ತಾರಂದ್ರೆ ನಾ ಯಾಕೆ ಬಿಡ್ಬೇಕಂತೇಳಿ ಅವ್ರದ್ದೊಂದು ಕುದುರೆ ಎತ್ತಿತ್ತಲ್ಲ, ಕುದುರೆಗೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕ. ಅವ ಸಾವ್ಕಾರ ಚಾಲು ಮಾಡ್ದ. ಇಟ್ಟಾಗದಕ್ಕ ಇವ್ರಿಗೆ ತಿಳಿತು, ಬಹುತೇಕ ಇವ ಸಾವ್ಕಾರ ಒಂದು ಕಂಬಳಿ ಒಂದು ಶಾಲು ಕೊಟ್ಟು ಇಟ್ಟೇ ಬಿಡಂಗೆ ಕಾಣಿಸಲ್ಲ, ನಮ್ಮ ಎತ್ತೆ ತಗೊಂಡ್ ಕಾಣ್ತಾನೆ, ಎತ್ತ ಕುದುರೆ ತೊಗೊಂಡ್ ಕಾಣ್ತಾನೆ ಅಂತೇಳಿ ಮತ್ತೆ ಇವ್ ಹೊಳ್ಳಿ ಉಲ್ಟಾ ಚಾಲು ಮಾಡ್ದ ಮಂತ್ರ. ಯಾನ ಮಂತ್ರ ಚಾಲು ಮಾಡ್ದೇವ? ನಿಮ್ಮದು ನಿಮಗೆ ಇರಲಿ, ನಮ್ಮದು ನಮಗೆ ಇರಲಿ, ನಿಮ್ಮದು ನಿಮಗೆ ಇರಲಿ. ನಮ್ಮ ಒಳಗೆ ಇಂಥ ಗುರುಗಳು ಇರ್ತಾರೆ, ಇಂಥ ಶಿಷ್ಯ ಮಕ್ಕಳು ಇರ್ತಾರೆ. ಯಾಕ ಇದು ಕೆಟ್ಟ ಕಲಿಕಾಲದ ಏನ್ರಿ, ಇದು ಕೆಟ್ಟ ಕಲಿಕಾಲದ. ಇಲ್ಲಿ ನಕಲಿಗೆ ಅಸಲಿಗೆ ಭಾಳ ಫರಕ್ ಅದಾವ ಏನ್ರಿ, ನಕಲಿಗೆ ಅಸಲಿಗೆ ಭಾಳ ಫರಕ್ ಅದಾವ. ಯಾಕ ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಆಗಿ ಕೂತದ. ಅಪ್ಪ, ಮನ್ಯಾನ ತಂದೆ ಮಕ್ಕಳಿಗೆ ವಿಶ್ವಾಸ ಇಲ್ಲ, ತಾಯಿ ಮಗಳಿಗೆ ವಿಶ್ವಾಸ ಇಲ್ಲ, ಗಂಡ ಹೆಂಡತಿಗೆ ವಿಶ್ವಾಸ ಇಲ್ಲ, ಇನ್ನು ಗುರುವಿನ ಮ್ಯಾಲೆ ವಿಶ್ವಾಸ ಇಡ ಮಂದಿ ಅದೇನ್ರಿ ಈಗ? ಆದ್ರೆ ಭಾಳ ಜನ ಕಡಿಮೆ ಅದ, ಭಾಳ ಜನ ಕಡಿಮೆ ಅದ. ಮನ ಮುಟ್ಟಿ ಮಾಡೋ ಭಜನ ಆ ಭಗವಂತ ಬಂದು ನಿನಗೆ ಒಲಿತಾನ. ಮನ ಮುಟ್ಟಿ ಮಾಡಬೇಕು ಗುರುವಿನ ಧ್ಯಾನ, ಮನ ಮುಟ್ಟಿ ಮಾಡಬೇಕು. ಯಾರು ಮಾಡಿದ್ರು ಗೊತ್ತದಲ್ಲ ಜಗತ್ತದೊಳಗೆ. ಮುಗುಳುಕೋಡಿ ಎಲ್ಲಪ್ಪ ಲಚ್ಚಾಣ ಸಿದ್ದಪ್ಪನ ಪಾದ ಮುಟ್ಟಿ ತನ್ನ ಸೇವಾ ಮಾಡ್ದ. ಅದೇ ಲಚ್ಚಾಣ ಸಿದ್ಧಲಿಂಗ ಬಂತನಾಳ ಶಂಕರಲಿಂಗ ಗುರುವಿನ ಮಾಡಿಕೊಂಡು ತಾ ಸೇವಾ ಮಾಡ್ದ. ಅವನ ಗುರುವಿನ ಮಾಡಿಕೊಂಡು ಅವ ಮುಕ್ತನಾದ, ಅವ ಗುರುವಿನ ಮಾಡಿಕೊಂಡು ಅವ ಮುಕ್ತನಾದ.
ಏನ್ರಿ? ಅವ ಗುರುವಿನ ಮಾಡ್ಕೊಂಡು ಅವ ಮುಕ್ತನಾದ, ಇವ ಗುರುವಿನ ಮಾಡ್ಕೊಂಡು ಇವ ಮುಕ್ತನಾದ. ನಮ್ಮ ಪ್ರಪಂಚದಲ್ಲಿ ಏನೇ ಕುಂದು ಕೊರತೆಗಳ ನಮ್ಮ ಆತಂಕ ಬಂದ್ರೆ ಅದು ಯಾರು ನಮ್ಮ ಆಜು ಬಾಜುದವ್ರು ಬಿಡಿಸಂಗಿಲ್ಲ, ಬಂಧು ಬಳಗದವ್ರು ಬಿಡಿಸವ್ರಲ್ಲ, ಅಣ್ಣ ತಮ್ಮದಿರು ಬಿಡಿಸವ್ರಲ್ಲ. ನಮ್ಮ ಬಂದಿರತಕ್ಕಂಥ ಭವಬಾಧೆ ಆ ಸಂಕಟ ಯಾರು ಬಿಡಿಸವ್ರದಾರ ಅಂದ್ರೆ ಸಾಕ್ಷಾತ್ ನಮ್ಮ ಗುರುನೇ ನಮ್ಮ ಬಂಧನ ಬಿಡಿಸಾವ. ಗುರುನೇ ನಮ್ಮ ಬಂಧನ ಬಿಡಿಸಾವ. ಯಾರು ಗುರುತದೇನು? ಅರಕೇರಿ ಸಿದ್ದಪ್ಪ ಮಹಾರಾಜರಂತ ತಾವೆಲ್ಲ ಕೇಳಿರಿ. ಅರಕೇರಿ ಸಿದ್ದಪ್ಪ ಮಹಾರಾಜ ಹೋಗಿ ಜೈಲ್ನಾಗ ಬಿದ್ದಿದ್ದ. ಹೆಂಡ್ತಿ ಬಾವಿ ಬೀಳನ ಮೂಕ್ ಅರ್ಜಿ ಕೊಟ್ಟಿರು ಊರನವರು, ಅರಕೇರಿ ಸಿದ್ದಪ್ಪನೇ ತನ್ನ ಹೆಂಡ್ತಿಗೆ ಹೊಡೆದಾನ ಅಂತೇಳಿ. ಅವಾಗ ಮೂಕ್ ಅರ್ಜಿ ಕೊಡೋಣ ಬಿಜಾಪುರ ಜೈಲಿಗೆ ಒಯ್ದು ಅವನಿಗೆ ದರ್ಗಾ ಜೈಲ್ನಾಗ ಹಾಕ್ಯಾರಂತ. ಆ ಟೈಮದೊಳಗೆ ದರ್ಗಾ ಜೈಲ್ನಾಗ ಕೂತು ನುಡಿತಿದ್ದಂತಿವ ಅರಕೇರಿ ಸಿದ್ದಪ್ಪ. ಆ ಲಚ್ಚಾಣ ಸಿದ್ಧಲಿಂಗ ಅವನ ಗುರು ಇದ್ದವ. ಅವಾಗ ಲಚ್ಚಾಣ ಸಿದ್ಧಲಿಂಗ ನೆನಿತಿದ್ದಪ್ಪ, ಹಗಲು ರಾತ್ರಿ ಅಲ್ಲಿ ನೀನು ಕೂತು ಸೇವಾ ಮಾಡ್ತಿದ್ಯಾ, ಇವತ್ತಂದು ಜೈಲ್ನಾಗ ಹಾಕಿ ಅಂದ್ರೆ ನಾ ಯಾಕೆ ಇಲ್ಲಿ ಸುಮ್ ಕುಂದ್ರಲಿ, ಇಲ್ಲಿನೂ ನಿನ್ನ ಧ್ಯಾನ ಮಾಡ್ತೀನಂತ ಅರಕೇರಿ ಸಿದ್ದಪ್ಪ ಬಿಜಾಪುರ ದರ್ಗಾ ಜೈಲ್ನಾಗ ಕೂತು ಧ್ಯಾನ ಮಾಡಿದರ ಲಚ್ಚಾಣ ಸಿದ್ಧಲಿಂಗ ಜಡ್ಜ್ ಆಗಿ ಬಂದು ಅವನ ಬಂಧನ ಬಿಡಿಸದನಂತ ನೋಡ್ರಿ. ಬಂಧನ ಬಿಡಿಸದನ. ಯಾರು ಬಂಧು ಬಳಗದವ್ರು ಬಿಡಿಸಿದ್ರೇನು? ಆಜು ಬಾಜುದವ್ರು ಬಿಡಿಸಿದ್ರೇನು? ಯಾರೂ ಬಿಡಿಸಲಿಲ್ಲ. ಯಾರು ಬಿಡಿಸಿದ್ರು ಅಂತ ಕೇಳಿದ್ರೆ ಸಾಕ್ಷಾತ್ ಗುರು ಬಂದು ಬಿಡಿಸದ.
ಗುರುನಾಥ ನೀನಿಲ್ಲದೆ
ಹೆಂಡತಿಗೆ ಗಂಡನ ಬಿಟ್ಟರೆ ಗತಿ ಇಲ್ಲ. ಬರೇ ಹೆಣ್ಮಕ್ಳಿಗೆ ಗಂಡ ದಾನ ತಿನ್ನ ಹಿಂಗೇನಿಲ್ಲ, ಗಂಡಸರಿಗೆ ಗಂಡ ಅದಾನೆ ಅದಾನಲ್ರಿ. ಗಂಡಸರಿಗೆ ಎಲ್ಲಿ ಗಂಡ ಇರ್ತಾನ ತಾರ ಒಳಗೆ ಮಂದಿ ಅದಾನ. ಹೆಣ್ಮಕ್ಳಿಗೆ ಗಂಡನೇ ದೇವ್ರ, ಗಂಡನೇ ಸರ್ವಸ್ವ. ಗಂಡಸರಿಗೆ ಗಂಡ ಅಂದ್ರೆ ಯಾರು? ಗುರುಗಳು. ಗುರುಗಳು ನಮ್ಮಲ್ಲಿ ಇರತಕ್ಕಂಥ ಅಜ್ಞಾನ ತೆಗೆದು ಜ್ಞಾನದ ಬೀಜ ತಲೆ ಮೇಲೆ ವರದ ಹಸ್ತಿಟ್ಟು ಕಿವಿಯಲ್ಲಿ ಪಂಚಾಕ್ಷರಿ ಮಂತ್ರ ಬಿತ್ತಿ ಆಶೀರ್ವಾದ ಮಾಡಿದ್ರಂದ್ರೆ ಅವ್ರು ಕೊಳ್ಳ ಕಟ್ತಾರಲ್ಲ, ಏನು ಕಟ್ತಾರ? ಲಿಂಗ. ಇವು ನಾವಿಟ್ಟು ಹೆಣ್ಮಕ್ಳು ಕೊಳ್ಳ ತಾಳಿ ಕಟ್ಟಿ ಗಂಡ ಆತೀವಿ, ಅವ್ರ ಗುರುಗಳು ನಮ್ಮ ಕೊಳ್ಳ ಲಿಂಗ ಕಟ್ಟಿ ಗಂಡ ಆತ. ನಿಮಗೆ ತಾಳಿ ಹೆಂಗೆ ಮೂಲತ್ವ ನಿಮಗೆ ಮೂಲ ಕಾರಣ ಐತಿಲ್ಲ, ಹಂಗೆ ನಮಗೂ ಆ ಲಿಂಗ ಅಂತಕ್ಕಂಥದ್ದನ್ನು ಮೂಲ, ಅದು ಗಂಡಸರಿಗೆ ಮೂಲತ್ವ ಕಾರಣ ಐತಿ. ಅದು ಹಂಗೆ ಭಾಳ ಜನ ಇಲ್ಲ. ಈಗ ಹೆಣ್ಮಕ್ಳು ತಾಳಿ ಹಾಕೋಲಾಗ್ಯಾವ ನೋಡ್ರಿ ನೀವು, ಲಗ್ನ ಆಗ್ಯದತ್ತನು ಗೊತ್ತಾಗಲ್ಲ, ಲಗ್ನ ಆಗಿಲ್ಲತ್ನು ಗೊತ್ತಾಗಲ್ಲ.
ಮೊನ್ನೆ ಒಬ್ಬರು ನಮ್ಮಲ್ಲಿ PSI ಆಗ್ಯಾರ. ಅವರು ಮೊನ್ನೆ ಒಂದು ದೇವಿ ಜಾತ್ರೆ ಇತ್ತು ಬಂದಿರು. ಕೊಳ್ಳಾಗ ಏನೂ ಇಲ್ರಿ, ಒಂದು ತೊಲಿದು ಬರೇ ಬಂಗಾರದ ಏನಂತಾರೆ ಚೈನ್ ಲಾಕೆಟ್ ಅತ್ತೇರೇನು, ಆ ಲಾಕೆಟ್ ಅಟ್ಟೆ ಇತ್ತು. ನಮ್ಮಲ್ಲಿ ಒಬ್ಬಾಕಿ ಮುದುಕಿ ಕೇಳಿದಳು, ಯವ್ವಾ ತಂಗಿ ನೀ PSI ಆಗಿ ಕರೆ, ನಿನ್ನ ಕೊಳ್ಳಾಗ ತಾಳಿ ಇಲ್ಲ, ಇನ್ನೂ ಲಗ್ನ ಆಗಿಲ್ಲ ಏನು ಅಂತ ಕೇಳಿದಳು. ನಾ ಅಂದ, ಆಯಿ ಆಕಿನ ಅರ್ಧ ವಯಸ್ಸಾಗ್ಯಾವ PSI ಐತಿ, ಅದು ಲಗ್ನ ಅಲ್ಲರ್ದೆ ಹ್ಯಾಂಗೆ ಇರ್ತಾಳ ಅಂದನ. ಹುಚ್ಚ, ಲಗ್ನ ಆದ್ರೆ ಕೊಳ್ಳ ತಾಳಿ ಇರ್ತಾವ ನೋಡ್, ನಾ ಇನ್ನೂ ಮುದುಕಿ ಆಗಿನ ನಾನು ಕೊಳ್ಳ ತಾಳಿ ಅದ, ಆಕಿನ ಕೊಳ್ಳಾಗ ತಾಳಿ ಇರ್ತಿತ್ತು, ಲಗ್ನ ಆಗಿಲ್ಲ ಆಕಿ ಅಂದಳು. ನೀನೇ ಕೇಳ ಅಯ್ಯ ಅಂದೆ. ಅವಾಗ ಮುದುಕಿ ಅತ್ತು, ಅಯ್ಯ ತಂಗಿ ನಿನ್ನ ಲಗ್ನ ಆಗ್ಯದ ಇಲ್ಲ ಅಂದ. ಆಗ್ಯದ ಆಯಿ, ಮತ್ತು ತಾಳಿಯಲ್ಲಿ ಜೀಪ್ನ್ಯಾಗ ಇಟ್ಟು ಏನೋ ಅಂದಳು. ತಾಳಿಯನ್ನು ಜೀಪ್ನ್ಯಾಗ ಇಟ್ಟು ಏನೋ ಅಂದಳು. ಅವಾಗ ಆಕೆ ತನ್ನ ಡ್ಯೂಟಿ ಮೇಲೆ ಇದ್ದಳು. ಏ ಮುದುಕಿ ಗಪ್ ಕುಂದ್ರ, ನಂದು ದಿನ ಕೆಲಸ ಅದ ಈ ಕಡೆ, ನೀ ಸುಮ್ಮ ಕುಂದ್ರ ಅಂದಳು. ಆಕೆ ತಾ ಮುಚ್ಚಬೇಕಾಗ್ಯದ. ಅವಾಗ ಮುದುಕಿ ಅತ್ತು, ತಂಗಿ ನೀ PSI ಆಗು, SP ಆಗು, DSP ಆಗು, DC ಆಗು, ನೀ MLA ಆಗು, ಮುಖ್ಯಮಂತ್ರಿ ಆಗು, ಆ ಪ್ರಧಾನಮಂತ್ರಿ ಆಗು, ರಾಷ್ಟ್ರಪತಿ ಆಗು, ಕೊಳ್ಳಾಗ ತಾಳಿ ಇರಲಿಲ್ಲ ಅಂದ್ರೆ ನೀ ಬೋರ್ಡ್ ಇಲ್ಲರ ಬಸ್ ಇದ್ದಂಗ, ಬೋರ್ಡ್ ಇಲ್ಲರ ಬಸ್ ಇದ್ದಂಗ. ನಿನ್ನ ತಾಳಿಗಿರೋ ಕಿಮ್ಮತ್ತು ನೀ ಯಾವ ರಾಷ್ಟ್ರಪತಿ ಆದರೂ ನಿನಗೆ ಕಿಮ್ಮತ್ತಿಲ್ಲ. ಕೇಳನ್ರಿ ಮುದುಕಿ ಮಾತು ಕೇಳ್ತಾರ? ಯಾರು ಕೇಳ್ತಾರೆ? ಕೇಳಲ್ಲ. ಕೇಳೋರು ಇಲ್ಲ. ಈಗ ವಾತಾವರಣ ಚೇಂಜ್ ಆಗ್ಯದ, ದಿನನಿತ್ಯ ನೋಡ್ತಾರ್ರಿ ಅವರು. TV mobile ಎಲ್ಲ ಬಂದಾವೀಗ. ಆ ಪುಟಗೌರಿನೇ ಹಾಕೊಂಡಿಲ್ಲ ಅಂದ್ರೆ ನಾ ಯಾಕೆ ಹಾಕೊಲತ್ತ? ಆ ಪುಟಗೌರಿ ಸೀರೆ ಉಟ್ಟಿಲ್ಲ ಅಂದ್ರೆ ಕೆಲವೊಬ್ರು ಈಗೆಲ್ಲ ಅವರು ಆಕಿನ ನೋಡಿ ಬೇರೆ ಬೇರೆ ಉಡೋದು ಕಲ್ತಾವ್. ಕಲ್ತಾವಲ್ರಿ ಗುರುಗಳೇ, ಕಲ್ತಾವ್. ಗುರುಗಳತ್ತಾರ ನೀವು ಏನು ಹೊಡಿತೀರಿ ಹೊಡೀರಿ, ನಾ ಅಂದಂದ್ರೆ ಮತ್ತೆ ನನಗೆ ಇಡಲ್ಲ ಇವ್ರು ಅತ್ತಾರ. ಇಲ್ರಿ, ವರ್ತಮಾನ ಚೇಂಜ್ ಆಗ್ಯಾದ, ದಿನನಿತ್ಯ ನೋಡೋದ್ರಿಂದ ಚೇಂಜ್ ಆಗಿ ಹೊಂಟದ ನೋಡು. ಈಗ ನಿಮ್ಮ ಕಡೆಗೇನು ಹಂಗೇನಿಲ್ಲವ, ನೀವೆಲ್ಲ ಭಾಳ ಧರ್ಮವಂತರದೀರಿ, ಕೊಳ್ಳಾಗ ತಾಳಿ.